ಟ್ರೈನ್ ಕೋಲಾರ ತಲುಪಿದಾಗ ಗಂಟೆ 1:30. ತನ್ನ ಕೈಗಡಿಯಾರದ ಕಡೆ ಒಮ್ಮೆ ನೋಡಿ ಇಳಿಯಲು ಅನುವಾದ ಗಗನ್ಗೆ ಏನೋ ಒಂದು ಖುಷಿ. ಟ್ರೈನ್ ಇಳಿದು ಬಂದ ಗಗನ್ ಯಾರನ್ನೋ ಹುಡುಕುತ್ತಿರುವಂತೆ ಕಾಣುತ್ತಿತ್ತು. ಇದನ್ನು ಗಮನಿಸಿದ ಸ್ಟೇಷನ್ ಮಾಸ್ಟರ್ ಹತ್ತಿರ ಬಂದು, ನೀವು ಯಾರು, ಎಲ್ಲಿಗೆ ಹೋಗಬೇಕೆಂದು ಕೇಳಿದಾಗ ಗಗನ್ ನಗುಮುಖದಿಂದ, ಅಂಕಲ್ ನನ್ನ ಗುರುತು ಸಿಗ್ಲಿಲ್ವಾ ಎಂದಾಗ, ನೀನು ನಮ್ಮ ಗಗನ್ ಅಲ್ವಾ ಎಂದರು. ಎಷ್ಟು ದಿನ ಆಯ್ತಪ್ಪ ನಿನ್ನ ನೋಡಿ ಎಂದಾಗ ಗಗನ್, 2 ವರ್ಷ ಆಯಿತು ಅಂಕಲ್, ಹೇಗಿದ್ದೀರಾ ಎನ್ನುತ್ತಾ ಅವರ ಕಾಲಿಗೆ ನಮಸ್ಕರಿಸುತ್ತಾನೆ. ತುಂಬ ಹೃದಯದಿಂದ ಅವನನ್ನು 100 ಕಾಲ ಚೆನ್ನಾಗಿರಪ್ಪ ಎಂದು ಅರಸಿ ಸ್ಟೇಷನ್ ಮಾಸ್ಟರ್ ಗಗನ್ಗೆ ನಗುಮುಖ ಸರಳ ಗುಣದಲ್ಲಿ ನನ್ನ ಸ್ನೇಹಿತನನ್ನು ನೆನೆಯುತ್ತಾ ನಿನ್ನ ಅಪ್ಪನ ಗುಣಾನೇ ಕಣೋ ಗಗನ್ ಎನ್ನುತ್ತಾ ಅವನನ್ನು ಆಲಿಂಗಿಸಿದರು. ಗಗನ್ ಅಪ್ಪ ಕುಮಾರ್ ಹಾಗೂ ಸ್ಟೇಷನ್ ಮಾಸ್ಟರ್ ತುಂಬ ಒಳ್ಳೆ ಸ್ನೇಹಿತರು. ನಮ್ಮಪ್ಪ ಅಲ್ಲ, ನಮ್ಮ ತಾತನ ಗುಣ ಅನ್ನಿ ಎನ್ನುತ್ತಾ ಮೀಸೆ ತಿರುಗಿ ನಕ್ಕನು. ಅವನ ಮಾತಿಗೆ ನಿಮ್ಮ ತಾತನ ಎಲ್ಲಿ ಬಿಟ್ಕೊಡ್ತೀಯ ನೀನು ಎಂದು ಕಿವಿ ಹಿಂಡಿದರು. ನೀವು ನಿಮ್ಮಪ್ಪನ್ನ ಬಿಟ್ಕೊಡ್ತೀರಾ ಅಂಕಲ್ ಎಂದು ಗಗನ್ ಕೇಳಿದೊಡನೆ ಇಬ್ಬರು ಜೋರಾಗಿ ನಗುತ್ತಾ ಇಬ್ಬರು ಲೋಕಾಭಿರಾಮವಾಗಿ ಮಾತಿಗಿಳಿದರು. ಗಗನ್ ಮಂದಿಗೆ ಮಾತಿಗಿಳಿದ. ಅವರು ಏನೋ ನೆನಪಾಗಿ, ಅಯ್ಯೋ ಗಗನ್ ನಿಂಗೆ ಹೇಳೋದೇ ಮರ್ತೋದೆ, ಇಷ್ಟೊತ್ತು ನಿಂಗೋಸ್ಕರ ರಂಗ ಇಲ್ಲೇ ಕಾಯ್ತಿದ್ದ, ನಾನೇ ಟ್ರೈನ್ ಬರೋದು ಇವತ್ತು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂತ ಅಂದೆ, ಅವನು ಇಲ್ಲಿ ಬರ್ತೀನಿ ಅಂದ, ಎಲ್ಲೋದ ಎನ್ನುತ್ತಿದ್ದಂತೆ ಗಗನ್ ಹೆಗಲ ಮೇಲೆ ಯಾರೋ ಕೈ ಇಟ್ಟ ಅನುಭವಕ್ಕೆ ತಿರುಗಿದ. ಎದುರಿಗೆ ಗಗನ್ ಚಿಕ್ಕಪ್ಪ ರಂಗ ನಿಂತಿದ್ದ. ಮಗನನ್ನು ಆಲಿಂಗಿಸಿದ ರಂಗ, ಹೇಗಿದ್ದೀಯ ಗಗನ್ ಎಂದ. ರಂಗನ ಕಣ್ಣಲ್ಲಿ ನೀರಿತ್ತು. ಗಗನ್ ರಂಗನಿಗೆ ಅಣ್ಣನ ಮಗನಾದರೂ ತನ್ನ ಮಗನಿಗಿಂತ ಹೆಚ್ಚಾಗಿದ್ದ. ಗಗನ್ ಚೆನ್ನಾಗಿದ್ದೀನಿ ಚಿಕ್ಕಪ್ಪ, ನೀವೇಗಿದ್ದೀರಾ ಎನ್ನುವಾಗ ಗಗನ್ನ ಕಣ್ತುಂಬಿ ಬಂತು. ಅದು ಅವರಿಬ್ಬರ ಬಾಂಧವ್ಯಕ್ಕೆ ಸಾಕ್ಷಿ ಆದಂತಿತ್ತು. ಒಬ್ಬರನ್ನೊಬ್ಬರು ನೋಡಿದ ಖುಷಿಯಲ್ಲಿದ್ದ ಅಪ್ಪ ಮಗನನ್ನು ಟ್ರೈನ್ ಶಬ್ದ ವಾಸ್ತವಕ್ಕೆ ಬರುವಂತೆ ಮಾಡಿತು. ಗಗನ್ ಟ್ರೈನ್ ಲೇಟ್ ಅಂತ ಸ್ವಲ್ಪ ಆಚೆ ಹೋಗಿದೆ, ತುಂಬ ಹೊತ್ತಾಯಿತ ಬಂದು ಎಂದು ರಂಗ ಮಾಸ್ಟರ್ ಕಡೆ ನೋಡಿದಾಗ, ಇಲ್ಲ ಇವಾಗ 5 ನಿಮಿಷ ಆಯಿತು ಎಂದರು ಇಬ್ಬರು. ಸ್ಟೇಷನ್ ಮಾಸ್ಟರ್ನವರಿಗೆ ಹೇಳಿ ಹೊರಟರು. ರೈಲ್ವೆ ಸ್ಟೇಷನ್ನಿಂದ ಆಚೆ ಬಂದ ಗಗನ್ಗೆ ಎದುರಿಗೆ ಚಿಕ್ಕಪ್ಪನ ಜೀಪ್ ಕಂಡು ಖುಷಿಯೋ ಖುಷಿ. ಚಿಕ್ಕಪ್ಪನ ಕಡೆ ತಿರುಗಿ ನಾನೇ ಓಡಿಸ್ತೀನಿ ಅಂದಾಗ ರಂಗ ಅವನ ಕೈಗೆ ಕೀ ಇಟ್ಟು ಜೀಪಿನಲ್ಲಿ ಕುಳಿತರು. ಸ್ಟೇರಿಂಗ್ ಮುಂದೆ ಕೂತ ಗಗನ್ ಜೀಪನ್ನು ಊರ ದಾರಿಗೆ ತಿರುಗಿಸಿದನು. ಮೊದಲಿನಿಂದಲೂ ಗಗನ್ ಜೀಪು ಓಡಿಸುವುದೇ ಊರು ಸುತ್ತೋದೆಂದರೆ ಎಲ್ಲಿಲ್ಲದ ಆನಂದ. ಸ್ವಲ್ಪ ಹೊತ್ತು ಇಬ್ಬರು ಮೌನವಾಗಿದ್ದರು. ಮೌನ ಮುರಿದು ಮಾತಿಗಿಳಿದ ಗಗನ್, ಚಿಕ್ಕಪ್ಪ ತಾತನಿಗೆ ನನ್ನ ಮೇಲೆ ಇನ್ನೂ ಕೋಪ ಇದೆಯಾ ಎನ್ನಲು ರಂಗ, ಹಾಗೇನಿಲ್ಲ ಗಗನ್, ಕೋಪ ಇದ್ದರೂ ವರ್ಷದ ಮೇಲೆ ನಿನ್ನ ನೋಡ್ತಾರಲ್ಲ ಅವರು, ಸಿಟ್ಟೆಲ್ಲ ಬಿಸಿಲಿಗೆ ಕರಗೋ ಮಂಜಿನ ಥರ ಕರಗೋಗುತ್ತೆ ಎಂದನು. ಚಿಕ್ಕಪ್ಪನ ಮಾತಲ್ಲಿ ತಾತನಿಗೆ ಇನ್ನೂ ನನ್ನ ಮೇಲೆ ಕೋಪ ಕಮ್ಮಿ ಆಗಿಲ್ಲ ಅನ್ನೋದು ಗಗನ್ಗೆ ಮನದಟ್ಟಾಯಿತು. ಅವನ ಊರಿನ ಹೆಬ್ಬಾಗಿಲಲ್ಲಿ ಹನುಮಂತನ ದೇವಾಲಯದ ಮುಂದೆ ಗಗನ್ ಜೀಪು ಬಂದು ತಟ್ಟನೆ ನಿಂತಿತು. ಗಗನ್ ಸ್ಮೃತಿಪಟಲದಲ್ಲಿ ನೂರಾರು ನೆನಪುಗಳು ಮಿಂಚಿ ಮರೆಯಾಯಿತು. ಕಣ್ಣು ಅನಿಗೂಡಿದವು. ಅದನ್ನು ಅರಿತ ಅವನ ಚಿಕ್ಕಪ್ಪ ಕಣ್ಣಲ್ಲಿ ಸಮಾಧಾನ ಮಾಡಿ ಅವನ ಭುಜ ತಟ್ಟಿ ಮುಂದೆ ಹೋಗುವಂತೆ ಹೇಳಿದ.
ಜೀಪ್ ಮನೆ ಗೇಟಿನ ಮುಂದೆ ನಿಲ್ಲಿಸಿ ಕೆಳಗಿಳಿದ ಗಗನ್ ಹಾಗೆ ಒಮ್ಮೆಲೆ ಸುತ್ತ ಕಣ್ಣಾಡಿಸಿದನು. ಮುಂದೆ ದೊಡ್ಡದಾದ ಗೇಟು, ಅದರ ಅಕ್ಕಪಕ್ಕ ಅರಳಿ ನಿಂತ ಮಲ್ಲಿಗೆ ಬಳ್ಳಿ ಆ ಮನೆಯ ಶೋಭೆ ತರುತ್ತಿತ್ತು. ಗೇಟಿನ ಒಳಭಾಗಕ್ಕೆ ಕಾಲಿಟ್ಟೊಡನೆ ಬಣ್ಣ ಬಣ್ಣದ ಗುಲಾಬಿ ಹೂಗಳು ಕಂಗೊಳಿಸುತ್ತಿತ್ತು. ಒಂದು ಬದಿಯಲ್ಲಿ ಹೂಗಿಡಗಳ ಕೈತೋಟವಾದರೆ ಇನ್ನೊಂದು ಬದಿಯಲ್ಲಿ ಲಾನ್ ಹಾಸಿ ಅದರ ಮೇಲೆ ಕುರ್ಚಿಗಳು ಹಾಗೂ ತೂಗುಯ್ಯಾಲೆ ಕಂಡಿತು. ಅದನ್ನು ಕಂಡ ಗಗನ್ಗೆ ಮನದಲ್ಲಿ ಹಳೆಯ ನೆನಪುಗಳು ಕಾಡತೊಡಗಿದವು. ಅಷ್ಟರಲ್ಲಿ ಅಲ್ಲಿಗೆ ಬಂದ ವಿಜಯ್, ಗಗನಣ್ಣ ಹೇಗಿದ್ದೀಯಾ, ಬಾ, ಎಲ್ಲರೂ ನಿನಗೆ ಕಾಯುತ್ತಿದ್ದಾರೆ ಎಂದು ಅವನ ಕೈ ಹಿಡಿದು ಕರೆದೊಯ್ಯುತ್ತಾನೆ. ಅವನ ಚಿಕ್ಕಪ್ಪನು ಅವರನ್ನು ಹಿಂಬಾಲಿಸುತ್ತಾರೆ. ಗಗನ್ ಮನೆಯೊಳಗೆ ಅಡಿ ಇಡುತ್ತಲೇ ಅವನ ಬರುವಿಕೆಗಾಗಿ ಕಾದು ನಿಂತಿದ್ದವರಂತೆ ಅವನ ಅಮ್ಮ, ಚಿಕ್ಕಮ್ಮ, ಮಕ್ಕಳು ಎಲ್ಲರೂ ಅವನ ಸುತ್ತ ಬಂದು ಯೋಗಕ್ಷೇಮ ವಿಚಾರಿಸಿದರು. ಸಾವಿತ್ರಮ್ಮ ಮಗನನ್ನು ಅಪ್ಪಿ, ನನ್ನ ನೆನಪಾಗಿಲ್ವಾ ಗಗನ್ ಎನ್ನಲು ಗಗನ್ ಕಣ್ಣು ಕೊಳವಾಗಿದ್ದವು. ಅತ್ತಿಗೆ, ಅವನು ಇವಾಗ ಬಂದಿದ್ದಾನಲ್ಲ, ನೀವು ಹತ್ತು ಅವನ ಮನಸ್ಸೇಕೆ ಬೇಜಾರು ಮಾಡೋದು ಬೇಡ ಎಂದು ಇಬ್ಬರನ್ನು ಸಮಾಧಾನಿಸಿದರು. ಕಣ್ಣು ಬೇರೆ ಯಾರನ್ನು ಹುಡುಕುತ್ತಿರುತ್ತದೆ. ರಂಗನ ಹೆಂಡತಿ ಮಮತಾ, ಗಗನ್ ನೀನು ಪ್ರಯಾಣ ಮಾಡಿ ಸುಸ್ತಾಗಿರುವಂತೆ ಸ್ವಲ್ಪ ರೆಸ್ಟ್ ಮಾಡು ಎನ್ನಲು ಗಗನ್ ತನ್ನ ರೂಮಿನ ಕಡೆ ನಡೆದನು. ಗಗನ್ ರೂಮಿನೊಳಗೆ ಬಂದೊಡನೆ ತನ್ನ ಲಗೇಜನ್ನು ಮಂಚದ ಬಳಿಯಲ್ಲಿ ಇಟ್ಟು ರೂಮಿನ ಸುತ್ತ ಒಮ್ಮೆ ಕಣ್ಣಾಡಿಸಿದನು. ಎಲ್ಲವೂ ಸ್ವಸ್ಥಾನದಲ್ಲಿದ್ದವು. ಆಗ ಗೋಡೆಯ ಮೇಲೆ ನೇತು ಹಾಕಿದ್ದ ತುಂಬು ಕುಟುಂಬದ ಫೋಟೋವನ್ನು ನೋಡುತ್ತಾ ಹಿಂದಿನ ನೆನಪಿಗೆ ಜಾರಿದ. ಶಿವಲಿಂಗಪ್ಪ ಎಂದರೆ ಊರಿನವರಿಗೆ ಭಯದಿಂದ ಕೂಡಿದ ಭಕ್ತಿ ಹಾಗೂ ಪ್ರೀತಿ. ಕಾರಣ ಅವರ ಕೋಪ, ಗಂಭೀರ ಮಾತು, ಸರಳತನ. ಮನುಷ್ಯನಾದರೂ ತನ್ನ ಊರಿನ ಸಂಪ್ರದಾಯ ಗೌರವಕ್ಕೆ ಚುಕ್ಕಿ ತರುವ ಯಾವುದೇ ಕೆಲಸವನ್ನು ಸಹಿಸಲಾರರು. ಊರಿನ ಮುಖಂಡತ್ವದ ಜೊತೆಗೆ ಕಷ್ಟ ಎಂದು ಬಂದವರಿಗೆ ಎಂದೂ ಇಲ್ಲ ಎನ್ನದೇ ಪರೋಪಕಾರಿ. ಊರಿನಲ್ಲಿ ಏನೇ ನಡೆದರೂ ಅದು ಇವರ ಮುಖಂಡತ್ವದಲ್ಲಿ ನಡೆಯುತ್ತಿತ್ತು. ಕೋಪ ಬಂದರೆ ಅವರ ಮುಂದೆ ನಿಲ್ಲಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ಅಷ್ಟು ಕೋಪ ಶಿವಲಿಂಗಪ್ಪನವರಿಗೆ. ಶಿವಲಿಂಗಪ್ಪ ಗೌರಮ್ಮ ದಂಪತಿಗಳಿಗೆ 4 ಜನ ಮಕ್ಕಳು. ಮೊದಲನೆಯವರೇ ಗಗನ್ ತಂದೆ. ಎಲ್ಲರಿಗೂ ಮದುವೆಯಾಗಿ ಮಕ್ಕಳಿದ್ದರು. ಮಗಳ ಮೇಲಿನ ತುಂಬ ಪ್ರೀತಿಯಿಂದಾಗಿ ಮದುವೆಯ ನಂತರವೂ ಮಗಳು ಮತ್ತು ಅಳಿಯನನ್ನು ತಮ್ಮಲ್ಲೇ ಉಳಿಸಿಕೊಂಡಿದ್ದರು. ಗಗನ್ ಒಬ್ಬನೇ ಮಗ. ಗಗನ್ನ ಗಂಭೀರ ಸರಳ ನಡೆ ನುಡಿ ಎಲ್ಲ ತಾತನನ್ನೇ ಹೋಲುತ್ತಿದ್ದ ಅವನನ್ನು ಕಂಡರೆ ಮನೆಯವರಿಗೆಲ್ಲ ಮುದ್ದು. ಮೊದಲು ಮೊಮ್ಮಗ ಎಂದರೆ ತಾತ ಅಜ್ಜಿಗೆ ಪಂಚಪ್ರಾಣ. ಧೃತಿ ಗಗನ್ ಅತ್ತೆಯ ಮುದ್ದಿನ ಮಗಳು. ಗಗನ್ ಮತ್ತು ಧೃತಿ ಚಿಕ್ಕಂದಿನಿಂದಲೂ ಜೊತೆಯಲ್ಲಿಯೇ ಬೆಳೆದಿದ್ದರಿಂದಲೋ ಇಬ್ಬರಲ್ಲೂ ಒಳ್ಳೆ ಸ್ನೇಹ ಮನೆ ಮಾಡಿತ್ತು. ಜೊತೆಯಲ್ಲಿ ಶಾಲೆಗೆ ಹೋಗುವುದು, ಬರುವುದು, ಆಟ ಆಡುವುದು ಎಲ್ಲ ಜೊತೆಯಲ್ಲಿ. ಹಾಗೆ ದಿನಗಳು ಉರುಳಿದಂತೆ ಇವರು PUC ಮುಗಿಸಿ ಗಗನ್ ಕಾಮರ್ಸ್ ತೆಗೆದುಕೊಂಡಿದ್ದರಿಂದ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಸೇರಿದ್ದ. ಹಾಗೆ ಧೃತಿ ಸೈನ್ಸ್ ತೆಗೆದುಕೊಂಡು ಇಂಜಿನಿಯರಿಂಗ್ ಸೇರಿದ್ದಳು. ಹಾಸ್ಟೆಲ್ನಲ್ಲಿ ಓದುತ್ತಿದ್ದ ಇಬ್ಬರು ರಜಾಗಳಿಗೆ ಊರಿಗೆ ಬರುತ್ತಿದ್ದರು. ಶಿವಲಿಂಗಪ್ಪನವರಿಗಂತೂ ಮೊಮ್ಮಕ್ಕಳ ವಿದ್ಯಾಭ್ಯಾಸದಿಂದ ಪೂರ್ಣ ತೃಪ್ತಿಸಿತ್ತು.
ಗಗನ್ ಧೃತಿ ಇಬ್ಬರು ತಮ್ಮ ಸ್ಟಡೀಸ್ ಮುಗಿಸಿ ಊರಿಗೆ ಬಂದರು. ಎಲ್ಲರೂ ಸಂತೋಷದಿಂದ ಅವರನ್ನು ಬರಮಾಡಿಕೊಳ್ಳುತ್ತಾರೆ. ನಾನು ಮುಗಿಸಿ ಬಂದಾಗ ಮನೆಯಲ್ಲಿ ಯಾರನ್ನು ಹುಡುಕುತ್ತಿರುವಂತೆ ಕಾಣುತ್ತದೆ. ಇದನ್ನು ಗಮನಿಸಿದ ಅವನ ತಾಯಿ, ಯಾರನ್ನು ಹುಡುಕುತ್ತಿದ್ದೀಯಾ, ಏನು ಬೇಕಾಗಿತ್ತು? ಗಗನ್, ಏನಿಲ್ಲ ಅಮ್ಮ, ಚಿಕ್ಕಪ್ಪ ಎಲ್ಲಿ? ನಾನು ಬಂದಾಗಿಂದ ಅವರು ಕಾಣಲೇ ಇಲ್ಲ. ಸಾವಿತ್ರಮ್ಮ, ರಂಗ ಮತ್ತೆ ನಿಮ್ಮಪ್ಪ ಸಿಟಿಗೆ ಹೋಗಿದ್ದಾರೆ, ಬರೋದು ಸಂಜೆ ಆಗುತ್ತೆ, ನೀನು ಬಾ ತಿಂಡಿ ತಿನ್ನುವಂತೆ ಎನ್ನಲು, ಅತ್ತೆ ನಿಮ್ಮ ಮಗನಿಗೆ ಮಾತ್ರ ತಿಂಡಿ ಎಂದು ನಗುತ್ತಾ ಬರುತ್ತಾಳೆ ಧೃತಿ. ನಿನಗೂ ಕೊಡ್ತೀನಿ ಬಾ, ನಿಮ್ಮಿಬ್ಬರಿಗೂ ಇಷ್ಟವಾದ ತಿಂಡಿನೇ ಮಾಡಿರೋದು ಎನ್ನುತ್ತಾ ಅಡುಗೆ ಮನೆ ಕಡೆ ನಡೆದರು. ಗಗನ್ ಧೃತಿ ಇಬ್ಬರು ತಿಂಡಿ ತಿಂದು, ಅಮ್ಮ ನಾವು ಸ್ವಲ್ಪ ಊರಲ್ಲಿ ಸುತ್ತಿ ಬರುತ್ತೇವೆ ಎಂದು ಗಗನ್ ತಾಯಿ ಹತ್ತಿರ ಹೇಳಿ ತೋಟದ ಕಡೆ ಹೋಗಿ ತಾತನನ್ನು ನೋಡಿ ಬರುತ್ತೇವೆ ಎಂದು ಹೇಳಿ ಜೊತೆಯಲ್ಲಿ ಹೊರಡುತ್ತಾರೆ. ಆಗ ಗಗನ್ನ ತಾಯಿ ಸಾವಿತ್ರಮ್ಮನ ಮನಸ್ಸಲ್ಲಿ ಎಂಥ ಜೋಡಿ ಎಂದು ಒಂದು ಕ್ಷಣ ಅನಿಸುತ್ತದೆ. ಗಗನ್ ಮತ್ತು ಧೃತಿ ಊರೆಲ್ಲ ಸುತ್ತಾಡಿ ಬಾಲ್ಯದ ದಿನಗಳನ್ನು ನೆನಪಿಸಿಕೊಂಡು ಕೊನೆಗೆ ತೋಟದ ಕಡೆ ನಡೆಯುತ್ತಾರೆ. ಶಿವಲಿಂಗಪ್ಪನವರು ತಮ್ಮ ಆಳುಗಳಿಗೆ ಏನೋ ಸಲಹೆ ನೀಡುತ್ತಿರುತ್ತಾರೆ. ಗಗನ್ ಹಿಂದಿನಿಂದ ಬಂದು ಶಿವಲಿಂಗಪ್ಪನವರ ಕಣ್ಣನ್ನು ಮುಚ್ಚಿ, ನಾನು ಯಾರು ಎಂದು ಕೇಳಿದಾಗ ಶಿವಲಿಂಗಪ್ಪ, ನನ್ನನ್ನು ಮುಟ್ಟುವಷ್ಟು ಧೈರ್ಯ ಈ ಊರಲ್ಲಿ ಯಾರಿಗೆ ಇದೆ ಹೇಳು ಗಗನ್ ಎಂದಾಗ, ತಾತ ನಿಮಗೆ ಹೇಗೆ ಗೊತ್ತಾಯಿತು ಎಂದು ಕೇಳುತ್ತಾ, ನಿಮ್ಮನ್ನ ಫೂಲ್ ಮಾಡೋಕ್ಕೆ ಹೋಗಿ ನಾನೇ ಫೂಲ್ ಆದೆ ಎನ್ನುತ್ತಾ ಅವರ ಜೊತೆ ಹರಟೆ ಹೊಡೆಯುತ್ತಾ, ಬನ್ನಿ ತಾತ ಊಟದ ಸಮಯ ಆಯಿತು, ಮನೆಗೆ ಹೋಗೋಣ ಎಂದು ಹೇಳಿದಾಗ, ನೀವು ನಡೀರಿ ನಾನು ಆಮೇಲೆ ಬರ್ತೀನಿ ಎಂದು ಹೇಳಿ ಅವರನ್ನು ಕಳುಹಿಸಿ ತನ್ನ ಕೆಲಸವನ್ನು ಮುಂದುವರಿಸುತ್ತಾರೆ. ಒಂದು ದಿನ ಎಲ್ಲರೂ ಊಟ ಮಾಡುವಾಗ ಧೃತಿ ಗಾಬರಿಯಿಂದ ಗಗನ್ನನ್ನು ಹುಡುಕುತ್ತಾ ಬಂದು ಗಗನ್ ಊಟ ಮಾಡುವುದನ್ನು ಕಂಡು ಅಲ್ಲಿ ಯಾರಿದ್ದಾರೆ ಎಂದು ನೋಡದೆ ಧೃತಿ ಗಗನ್ಗೆ, ಬೇಗ ಬಾ, ನಾನು ನಿನ್ನ ಹತ್ತಿರ ಮಾತಾಡಬೇಕು ಎಂದು ಗಗನ್ ಕೈ ಹಿಡಿದು ಎಳೆಯತೊಡಗಿದಾಗ ಗಗನ್, ಇರು ಸ್ವಲ್ಪ ಊಟ ಮುಗಿಸಿ ಬರುತ್ತೇನೆ ಎಂದರೂ ಕೇಳದೆ ಅವನನ್ನು ಎಳೆದು ಕರೆದುಕೊಂಡು ಹೋಗುತ್ತಾಳೆ. ಅವರನ್ನು ಕಂಡ ಶಿವಲಿಂಗಪ್ಪನವರ ಮುಖದಲ್ಲಿ ನಗುವೊಂದು ಮಿಂಚಿ ಮರೆಯಾಗುತ್ತದೆ. ನಂತರ ಮನೆಯವರ ಮುಂದೆ ಗಗನ್ ಮತ್ತು ಧೃತಿಯ ಮದುವೆ ಮಾಡಿ ಬಿಡೋಣ ಎಂದೊಡನೆ ಅವರೆಲ್ಲರ ಮುಖವೂ ಅರಳುತ್ತದೆ. ಆದರೆ ಧೃತಿ ಮತ್ತು ಗಗನ್ಗೆ ಇದ್ಯಾವುದರ ಅರಿವು ಇರುವುದಿಲ್ಲ. ಒಂದು ದಿನ ಧೃತಿ ಮನೆಯ ಮುಂದಿನ ಲಾನ್ನಲ್ಲಿ ಕೂತು ಓದಿನಲ್ಲಿ ಮುಳುಗಿ ಇರುತ್ತಾಳೆ. ಅವಳಲ್ಲಿಗೆ ಬಂದ ಅವಳ ಅತ್ತೆ ಸುಮಾ, ಎಲ್ಲೇ ಗಗನ್ ಕಾಣ್ತಿಲ್ಲ ಅಂದಾಗ, ಇಲ್ಲೇ ಎಲ್ಲೋ ಇರಬೇಕು ಅತ್ತೆ, ಅವನಿಗೆ ಕೊಬ್ಬು ಜಾಸ್ತಿ ಆಗಿದೆ, ಕೈಗೆ ಸಿಗಲ್ಲ ಎಂದು ಮತ್ತೆ ಬುಕ್ಸ್ ಹಿಡಿದು ಕೂರುತ್ತಾಳೆ. ಸುಮಾ ಧೃತಿಯ ಪಕ್ಕದಲ್ಲಿ ಬಂದು ಕೂತು, ಮೂಗ್ದಾರ ಹಾಕಿದ ಮೇಲೆ ಸರಿ ಹೋಗ್ತಾನೆ ಬಿಡು ಎಂದು ಅವಳ ಕೆನ್ನೆ ತಟ್ಟಿ ಹೋಗುತ್ತಾರೆ. ಅತ್ತೆ ಮಾತಿನ ಅರ್ಥ ತಿಳಿಯದೆ ಯೋಚಿಸುತ್ತಿರಲು ಗಗನ್ನ ಕೂಗು ವಾಸ್ತವಕ್ಕೆ ಬರುವಂತೆ ಮಾಡುತ್ತದೆ. ಏನೇ ಕನಸು ಕಾಣ್ತಿದ್ಯಾ ಎಂದು ಗಗನ್ ಮಾತು ಮುಂದುವರೆಸಲು ಪೋಸ್ಟ್ ಮ್ಯಾನ್ ಬಂದು, ಸರ್ ನಿಮಗೊಂದು ಲೆಟರ್ ಇದೆ ಎಂದು ಹೇಳಿ ಸೈನ್ ಮಾಡಿಸಿಕೊಂಡು ಹೋದನು.
ಧೃತಿ ಗಗನ್ ಏನೋ ಅದು ಎನ್ನಲು ಗಗನ್ ಖುಷಿಯಿಂದ ನನಗೆ ಇಂಟರ್ವ್ಯೂ ಬಂದಿದೆ, ಅದು ನಾನಂದುಕೊಂಡ ಕಂಪನಿಯಲ್ಲೇ ಎಂದು ಖುಷಿಯಿಂದ ಹೇಳುವಾಗ ಅವನ ತಾತ ಅಲ್ಲಿಗೆ ಬಂದಿದ್ದನ್ನು ಕಂಡು, ತಾತ ನನಗೆ ಇಂಟರ್ವ್ಯೂ ಬಂದಿದೆ, ಅದು ನಾನಂದುಕೊಂಡ ಕಂಪನಿಯಲ್ಲೇ ಎಂದಾಗ ಶಿವಲಿಂಗಪ್ಪ ಬೇಸರದಿಂದ, ಮಗು ನಿಮ್ಮ ಓದು ಎಂದು ಇಷ್ಟು ದಿನ ದೂರ ಇದ್ದಿದ್ದೇ ಸಾಕು, ಇನ್ನ ಎಲ್ಲೂ ಕಳಿಸೋ ಮಾತೇ ಇಲ್ಲ ಎಂದು ಕಡಾಖಂಡಿತವಾಗಿ ಹೇಳಿ ಹೋದರು. ಅದನ್ನು ಕೇಳಿಸಿಕೊಂಡ ಗಗನ್ ಸೀದಾ ತನ್ನ ಅಜ್ಜಿಯ ಬಳಿ ಹೋಗಿ ತೊಡೆಯ ಮೇಲೆ ಮಲಗಿ, ಪ್ಲೀಸ್ ಅಜ್ಜಿ, ತಾತನಿಗೆ ಹೇಳು, ನಾನು ಅಲ್ಲೇ ಏನು ಇರೋದಿಲ್ಲ, ಯಾವತ್ತಿದ್ರೂ ನಾನು ಈ ಮನೆ ಮಗನೇ, ಅಲ್ಲಿ ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರ ಹೋಗಿ ಬರ್ತೀನಿ, ನಿನ್ನ ಬಿಟ್ಟು ತಾತ ಯಾರ ಮಾತನ್ನು ಕೇಳೋದಿಲ್ಲ ಎಂದು ಅಳುಮುಖ ಮಾಡಿಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದನು. ಆಗ ಅವನ ಕಣ್ಣೀರನ್ನು ನೋಡಲಾಗದ ಅವನ ಅಜ್ಜಿ, ಆಯ್ತು ಕಣಪ್ಪ, ಕೇಳಿ ನೋಡ್ತೀನಿ ಎಂದು ಸಮಾಧಾನ ಮಾಡಿದರು. ತಾತ ಸಂಜೆ ಮನೆಗೆ ಬರೋದನ್ನು ಎಲ್ಲರೂ ಕಾಯುತ್ತಾ ಅವರವರ ಅನಿಸಿಕೆಗಳನ್ನು ಹೇಳುತ್ತಾ ಕುಳಿತಿದ್ದರು. ಅಷ್ಟರಲ್ಲಿ ತಾತ ಬಂದೊಡನೆ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಮನೆಯೆಲ್ಲ ನಿಶಬ್ದವಾಯಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಗೌರಮ್ಮ, ರೀ ನಿಮ್ಮ ಹತ್ರ ಮಾತಾಡಬೇಕು ಎಂದಾಗ ಏನು ಎಂದು ಕಣ್ಣಲ್ಲೇ ಪ್ರಶ್ನಾರ್ಥಕವಾಗಿ ಕೇಳಿದರು. ಅದು ಅದು ಎಂದು ಅತ್ತ ಇತ್ತ ನೋಡುತ್ತಿದ್ದುದನ್ನು ಗಮನಿಸಿ ಏನು ಹೇಳು ಎಂದು ಕೇಳಿದರು. ಅದಕ್ಕೆ ಗೌರಮ್ಮ, ಅದು ನಮ್ಮ ಗಗನ್ ತಕ್ಷಣ ಅವನು ಎಲ್ಲೂ ಹೋಗೋದು ಬೇಡ ಎಂದು ಹೇಳಿದಾಕ್ಷಣ ಗೌರಮ್ಮ, ಅಲ್ಲಾರಿ ಅವನೇನು ಅಲ್ಲೇ ಇರ್ತಾನ, ಅಲ್ಲಿ ಸ್ವಲ್ಪ ದಿನ ಇದ್ದು ಮತ್ತೆ ಇಲ್ಲಿಗೆ ಬರ್ತಾನಂತೆ. ಅದು ಇನ್ನೊಂದು ವಿಷಯ ಏನೆಂದರೆ ಅವನಿಗೆ ಕೇವಲ ಇಂಟರ್ವ್ಯೂ ಲೆಟರ್ ಬಂದಿರುವುದು, ಇನ್ನು ಕೆಲಸ ಸಿಕ್ಕಿಲ್ವಲ್ಲ, ಹೋಗಿ ಬರಲಿ ಅಂತ ಪಾಪ ತುಂಬ ಆಸೆ ಪಟ್ಟಿದ್ದಾನೆ ಎಂದು ಹೇಳಿದಾಗ ಸ್ವಲ್ಪ ಯೋಚಿಸಿ ಆಯಿತು ನೋಡೋಣ ಎಂದು ಹೇಳಿ ಶಿವಲಿಂಗಪ್ಪ ಒಳಗೆ ಹೋದರು. ಅವರು ಅತ್ತ ಹೋದಂತೆ ಇತ್ತ ಎಲ್ಲರೂ ಹೋ ಎಂದು ಅಜ್ಜಿಯ ಹತ್ತಿರ ಬಂದು ತುಂಬ thanks ಅಜ್ಜಿ ಎಂದು ಅವರನ್ನು ಮೇಲೆ ಎತ್ತಿ ಒಂದು ಸುತ್ತು ಸುತ್ತಿಸಿದರು. ಅಯ್ಯೋ ಬಿಡೋ, ನೀನು ನನ್ನ ಮುದ್ದಿನ ಮಗ, ನೀನು ಅಳೋದನ್ನು ನನ್ನ ಕೈಯಲ್ಲಿ ನೋಡೋದಕ್ಕೆ ಆಗೋದಿಲ್ಲ ಎಂದು ಹೇಳಿದರು. ಮನೆಯಲ್ಲೆಲ್ಲ ಸಂತೋಷದ ಸಂಭ್ರಮ. ದಿನ ಕಳೆದಂತೆ ಇಂಟರ್ವ್ಯೂ ದಿನ ಬಂದೇ ಬಿಟ್ಟಿತು. ಅವನು ಮುಂಜಾನೆ ಎದ್ದು ಸ್ನಾನ ಮುಗಿಸಿ ಅಜ್ಜಿ ತಾತನಿಗೆ ನಮಸ್ಕರಿಸಿ ತಂದೆ ತಾಯಿ ಚಿಕ್ಕಪ್ಪ ಚಿಕ್ಕಮ್ಮ ಅತ್ತೆ ಮಾವ ಎಲ್ಲರ ಹತ್ತಿರ ಆಶೀರ್ವಾದ ಪಡೆದು ಧೃತಿಗೆ ಹೇಳಿ ಬೆಂಗಳೂರಿನ ಕಡೆ ಪ್ರಯಾಣ ಬೆಳೆಸುತ್ತಾನೆ. ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಗಳೊಂದರಲ್ಲಿ ಈ ಕಂಪನಿಯು ಒಂದು. ಆ ಕಂಪನಿಯ ಗೇಟ್ ಬಳಿ ಬಂದ ತಕ್ಷಣ ಸೆಕ್ಯೂರಿಟಿ ಗಾರ್ಡ್ ಬಂದು ಏನು ಎಂದು ವಿಚಾರಿಸಿ ಇಂಟರ್ವ್ಯೂ ನಡೆಯುವ ಸ್ಥಳದ ಕಡೆಗೆ ದಾರಿ ತೋರಿಸುತ್ತಾರೆ. ಇವನು ಒಂದನೇ ರೌಂಡ್ ಇಂಟರ್ವ್ಯೂ ಅಟೆಂಡ್ ಮಾಡಿ ಬಂದು ಎರಡನೇ ರೌಂಡ್ಗೆ ಕಾಯುತ್ತಾ ಕುಳಿತಿರುವಾಗ ಅವನ ಗಮನ ಒಂದೆಡೆ ತಕ್ಷಣ ನಿಲ್ಲುತ್ತದೆ. ಅಲ್ಲೇ ಕೆಲಸ ಮಾಡುತ್ತಿದ್ದ ಹುಡುಗಿಯ ಕಣ್ಣು ಅವನ ಗಮನ ಸೆಳೆಯುತ್ತದೆ. ಮುಖಕ್ಕೆ ಕಟ್ಟಿದ ಬಟ್ಟೆಯ ಕಾರಣ ಅವಳ ಮುಖ ಸರಿಯಾಗಿ ಕಾಣುವುದಿಲ್ಲ. ಆದರೆ ಅವನಿಗೆ ಆ ಕಾಮನ ಬಿಲ್ಲಿನಂಥ ಹುಬ್ಬು ಪಟಪಟ ಎಂದು ಬಡಿದುಕೊಳ್ಳುವ ಆ ಕಣ್ಣಿನ ರೆಪ್ಪೆ ಬೊಗಸೆ ಕಂಗಳ ಅವನನ್ನು ಯಾವುದೋ ಲೋಕಕ್ಕೆ ಕರೆದೊಯ್ಯುತ್ತದೆ.
ಅಷ್ಟರಲ್ಲಿ ಅಟೆಂಡರ್ ಬಂದು ಮಿಸ್ಟರ್ ಗಗನ್ ಎಂದು ಕೂಗಿದಾಗ ಅವನ ವಾಸ್ತವಕ್ಕೆ ಮರಳುತ್ತಾನೆ. ಅವನು ಇಂಟರ್ವ್ಯೂನಲ್ಲಿ ಪಾಸಾಗಿದ್ದು ಅಪಾಯಿಂಟ್ಮೆಂಟ್ ಲೆಟರನ್ನು ಪೋಸ್ಟ್ ಕಳುಹಿಸುವುದಾಗಿ ಹೇಳಿ ಕಳುಹಿಸುತ್ತಾರೆ. ಅವನು ರೂಮಿನಿಂದ ಹೊರ ಬಂದೊಡನೆ ಅವನಿಗೆ ಅರಿವಿಲ್ಲದಂತೆ ಆ ಕಣ್ಣುಗಳನ್ನು ಹುಡುಕುತ್ತಾನೆ. ಆದರೆ ಆ ಕಣ್ಣುಗಳ ಸುಳಿವು ಸಿಗುವುದಿಲ್ಲ. ನಿರಾಸೆಯಿಂದ ತನ್ನ ಊರಿನ ಕಡೆಗೆ ಪ್ರಯಾಣ ಬೆಳೆಸುತ್ತಾನೆ. ಊರಿಗೆ ವಾಪಸ್ಸಾದ ಗಗನ್ ಎಲ್ಲರಿಗೂ ಸಿಹಿ ಹಂಚುತ್ತಾ ತಾನು ಇಂಟರ್ವ್ಯೂ ಪಾಸ್ ಆಯಿತು ಅಂತ ಖುಷಿಯಿಂದ ಎಲ್ಲರೊಡನೆ ಹೇಳುತ್ತಾನೆ. ಆದರೆ ಎಲ್ಲರಿಗೂ ಏನೋ ಒಂದು ರೀತಿ ಕಳೆದುಕೊಂಡಂಥ ಅನುಭವ. ಅದನ್ನು ಮನಗೊಂಡಂತೆ, ಏನಜ್ಜಿ ತಾತ, ನಾನು ಅಲ್ಲಿ ಸ್ವಲ್ಪ ದಿನ ಮಾತ್ರ ಇರುವುದು, ಆಮೇಲೆ ಇತ್ತ ಕಡೆ ಟ್ರಾನ್ಸ್ಫರ್ ಮಾಡಿಸಿಕೊಂಡು ಬರ್ತೀನಿ, ಏನು ಯೋಚನೆ ಮಾಡಬೇಡಿ ಆಯಿತಾ, ನೀವೆಲ್ಲರೂ ಹೀಗೆ ಇದ್ದರೆ ನಾನು ಎಲ್ಲೂ ಹೋಗಲ್ಲ ಎಂದು ಮುಖ ಊದಿಸಿಕೊಂಡು ಕೂರುತ್ತಾನೆ. ಅವನ ಮುಖವನ್ನು ನೋಡಿ ಎಲ್ಲರಿಗೂ ಅಯ್ಯೋ ಎನಿಸುತ್ತದೆ. ಏ ಗಗನ್, ಹಾಗೇನಿಲ್ಲ, ನಿನ್ನನ್ನು ಅಷ್ಟು ದಿನ ಬಿಟ್ಟಿರಬೇಕಲ್ಲ ಅಂತ ಅಷ್ಟೆ ಎಂದು ಎಲ್ಲರೂ ಮನೆಯ ಮುಂದಿನ ಲಾನ್ ಹತ್ತಿರ ಬಂದು ಕಾಫಿ ಕುಡಿಯುತ್ತಾ ಹರಟೆ ಹೊಡೆಯುತ್ತಾ ಕುಳಿತುಕೊಳ್ಳುತ್ತಾರೆ. ಅಜ್ಜಿ ತಾತ ತೂಗುಯ್ಯಾಲೆ ಮೇಲೆ ಕೂತರೆ ಅವರ ಸುತ್ತ ಮಕ್ಕಳು ಮೊಮ್ಮಕ್ಕಳು ಎಲ್ಲ ನಗು ನಗುತ್ತಾ ಕುಳಿತಿರುತ್ತಾರೆ. ಹಾಗೆ ಮಾತನಾಡುತ್ತಾ ಕುಳಿತಿರುವಾಗ ಊರಿನ ಮುಖಂಡ ಬಂದು, ಶಿವಲಿಂಗಪ್ಪನವರೇ, ಏನು ಸಮಾಚಾರ, ಹೇಗಿದ್ದೀರಾ, ನಿಮ್ಮ ಹತ್ತಿರ ಒಂದು ವಿಷಯ ಮಾತಾಡಬೇಕಿತ್ತು ಎಂದು ಕೇಳಿದೊಡನೆ ಶಿವಲಿಂಗಪ್ಪ, ಏನು ವಿಷಯ ಹೇಳಿ ಗೌಡ್ರೆ, ನಮ್ಮ ಮಕ್ಕಳೆಲ್ಲ ಬಂದಿದ್ರಲ್ಲ, ಹಾಗೆ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ರು, ಅದನ್ನು ನೋಡುತ್ತಾ ಕುಳಿತಿದ್ದೆ, ಏನು ವಿಷಯ ಹೇಳಿ ಎಂದೊಡನೆ ಶಿವಲಿಂಗಪ್ಪನವರೇ, ಈ ವರ್ಷದ ಊರ ಹಬ್ಬ ಹತ್ತಿರ ಬಂತು, ಅದಕ್ಕೆ ಮಾತಾಡೋಣ ಎಂದು ಬಂದೆ ಅನ್ನುತ್ತಿದ್ದಂತೆ ಇದಕ್ಕಿಂತ ಸಂತೋಷದ ವಿಷಯ ಉಂಟಾ ಎಂದು ಶಿವಲಿಂಗಪ್ಪ ಮಾತನ್ನು ಮುಂದುವರಿಸಿ, ದಿನಾಂಕ ಹಾಗೂ ಪುರೋಹಿತರಿಗೆ ಹೇಳಿ, ಇನ್ನು ಮಿಕ್ಕ ವಿಷಯವೆಲ್ಲ ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಮತ್ತೆ ಹಬ್ಬ ಮುಗಿದ ನಂತರ ನಮ್ಮ ಗಗನ್ ಮತ್ತು ಧೃತಿಗೆ ಮದುವೆ ಮಾಡೋಣ ಅಂತ ಅಂದುಕೊಂಡಿದ್ದೇವೆ ಎಂದೊಡನೆ ಅಲ್ಲೇ ಇದ್ದ ಗಗನ್ ಮತ್ತು ಧೃತಿಗೆ ಏನು ಹೇಳಬೇಕೆಂದು ತೋಚದೆ ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಾ ನಿಂತು ಬಿಟ್ಟರು. ಅದನ್ನು ಗಮನಿಸಿದ ಅವರ ಚಿಕ್ಕಪ್ಪ ಮನಸ್ಸಿಗೆ ಏನೋ ಸರಿಯಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುವಾಗ ಶಿವಲಿಂಗಪ್ಪನವರು ರಂಗನನ್ನು ಕರೆದು, ಗೌಡ್ರಿಗೆ ಏನಾದರೂ ಬೇಕಾದರೆ ಸಹಾಯ ಮಾಡು ಎಂದು ಹೇಳಿ ಕಳುಹಿಸಿದರು. ಗೌಡ್ರು ಶಿವಲಿಂಗಪ್ಪನಿಗೆ ಒಳ್ಳೆ ಸಮಾಚಾರ ಹೇಳಿದ್ರಿ ಶಿವಲಿಂಗಪ್ಪನವರೇ, ಈ ವರ್ಷ ನಮಗೆ ಎರಡೆರಡು ಹಬ್ಬ ಎಂದು ಖುಷಿಪಟ್ಟರು. ಹೌದು, ಇನ್ನು ಧೃತಿಗೂ ಓದು ಮುಗಿಯಿತು, ಗಗನ್ಗೂ ಕೆಲಸ ಸಿಗೋ ಥರ ಇದೆ, ಅದಕ್ಕೆ ನಿರ್ಧಾರ ಮಾಡಿದ್ದೀವಿ ಎಂದರು. ಅದಕ್ಕೆ ಗೌಡ್ರು ತುಂಬ ಖುಷಿಯಾಯಿತು ಎಂದು ಹೇಳಿ ಹೊರಟರು. ಪಾಪ ಅವರಿಗೆ ಏನು ಗೊತ್ತು ವಿಧಿಯಾಟವೇ ಬೇರೆ ಎಂದು.
ಕಳೆದ ದಿನಗಳ ಬಗ್ಗೆ ನೆನೆಯುತ್ತಿದ್ದ ಗಗನ್ ಅಮ್ಮನ ಕೂಗು ಕೇಳಿ ವಾಸ್ತವಕ್ಕೆ ಬಂದ. ಗಗನ್, ಅಮ್ಮ ಬಂದೆ 5 ನಿಮಿಷ ಎಂದು ಸ್ನಾನ ಮಾಡಿ ಕೆಳಗೆ ನಡೆದನು. ಅವನ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಗಗನ್ಗಾಗಿ ಕಾಯುತ್ತಾ ಕುಳಿತಿದ್ದರು. ನಗುತ್ತಾ ಬಂದ ಗಗನ್ ತಟ್ಟೆಯ ಮುಂದೆ ಕೂತನು. ಸುಮಾ ಎಲ್ಲರಿಗೂ ಊಟ ಬಡಿಸುತ್ತಿದ್ದರೆ ತಟ್ಟೆ ಮುಂದೆ ಕುಳಿತ ಸಾವಿತ್ರಮ್ಮ ಏನೋ ಯೋಚಿಸುತ್ತಿದ್ದರು. ರಂಗ, ಅತ್ತಿಗೆ ಮಗ ಬಂದಿದ್ದಾನೆ, ನೆಮ್ಮದಿಯಾಗಿ ಊಟ ಮಾಡೋದು ಬಿಟ್ಟು ಏನೋ ಯೋಚನೆ ಮಾಡ್ತಿದ್ದೀರಾ? ಸಾವಿತ್ರಮ್ಮ, ಈ ಸಮಯದಲ್ಲಿ ಸರಳ ಪ್ರಕಾಶ್ ನಮ್ಮ ಜೊತೆ ಇದ್ದಿದ್ರೆ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡು ರೂಮಿಗೆ ಹೋದರು. ಅಮ್ಮನ ಕಣ್ಣೀರಿನ ಕಾರಣ ನೆನೆಸಿಕೊಂಡು ಗಗನ್ ಕಣ್ಣಲ್ಲೂ ನೀರು ಬಂತು. ಅದನ್ನು ತೋರಗೊಡದೆ ರೂಮಿನ ಬಾಗಿಲಿಗೆ ಬಂದು, ಅಮ್ಮ ನೀನು ಬಾ, ಇಲ್ಲ ಅಂದರೆ ನಾನು ಊಟ ಮಾಡುವುದಿಲ್ಲ ಎಂದು ಚಿಕ್ಕ ಮಗುವಿನಂತೆ ಕರೆದಾಗ ಅವನನ್ನು ನೋಯಿಸಲಾಗದೆ ಹೊರಬಂದರು. ಆಗ ರಂಗನು, ಅತ್ತಿ ಆಗಿ ಹೋಗಿದ್ದು ಹಾಗೆ ಹೋಯಿತು, ಸುಮ್ಮನೆ ಚಿಂತೆ ಬಿಟ್ಟು ಊಟ ಮಾಡಿ, ಅಪರೂಪಕ್ಕೆ ಮಗ ಬಂದಿದ್ದಾನೆ, ಅವನನ್ನು ನೋಯಿಸಿ ನೀವು ನೋವು ಪಡಬೇಡಿ ಎಂದು ಹೇಳಿದಾಗ ಅವನ ಮಾತು ಸರಿ ಎಂದು ಎಲ್ಲರೂ ಅವನನ್ನು ಅನುಕರಿಸಿದಾಗ ಅಲ್ಲಿ ನೋವು ಮರೆಯಾಗಿ ಎಲ್ಲರೂ ಖುಷಿ ಖುಷಿಯಾಗಿ ಊಟ ಮಾಡಿದರು. ಆದರೆ ಈ ಖುಷಿ ಮುಂದುವರಿಯುವುದು ಆ ದೇವರಿಗೂ ಇಷ್ಟವಿಲ್ಲ ಅನಿಸುತ್ತದೆ. ಅವರು ಊಟ ಮಾಡುವ ವೇಳೆಗೆ ಗಗನ್ ತಂದೆ ಅಲ್ಲಿಗೆ ಬರುತ್ತಾರೆ. ಬಂದೊಡನೆ, ರಂಗ ಯಾಕೆ ಇವನು ಬಂದಿರೋದು ಕೇಳು, ಇನ್ನು ನಾವು ನೆಮ್ಮದಿಯಾಗಿರೋದು ಇಷ್ಟ ಇಲ್ವಾ ಅಂತ ಎಂದೊಡನೆ ರಂಗ, ಅಣ್ಣ ಆಗಿದ್ದು ಹಾಗೆ ಹೋಯ್ತು, ಇನ್ನೇನು ಮಾಡೋದಕ್ಕೆ ಆಗಲ್ಲ, ಸ್ವಲ್ಪ ಕೋಪ ಕಡಿಮೆ ಮಾಡಿ, ಅಪರೂಪಕ್ಕೆ ಬಂದಿದ್ದಾನೆ ಎಂದ ತಕ್ಷಣ ಅವನು ಬರದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ನನ್ನ ತಂಗಿ ಸಂಸಾರವನ್ನೇ ದೂರ ಮಾಡಿದ ಪಾಪಿ ಇವನು ಎಂದು ಅವನ ಮುಖವನ್ನು ನೋಡದೆ ಸುಮ್ಮನೆ ರೂಮೊಳಗೆ ನಡೆದು ಬಿಟ್ಟರು. ತಂದೆಯ ಮಾತಿಗೆ ಗಗನ್ ಕಣ್ಣಲ್ಲಿ ನೀರು ತುಂಬಿಕೊಂಡು ಅನ್ನಕ್ಕೆ ಕೈ ತೊಳೆದು ರೂಮಿಗೆ ಹೋದನು. ಹೋದಾಗ ಗಗನ್ ಬಾಗಿಲ ಚಿಲಕ ಹಾಕಿ ಕಿಟಕಿಯ ಕಡೆ ಮುಖ ಮಾಡಿ ಮತ್ತದೇ ಹಳೆ ನೆನಪಿನಲ್ಲಿ ಜಾರಿದ. ಊರ ಹಬ್ಬಕ್ಕೆ ಇನ್ನು ಕೇವಲ ದಿನಗಳು, ಮನೆಯಲ್ಲೆಲ್ಲ ಅಪ್ಪಟ ಸಂಭ್ರಮ, ನೆಂಟರುಗಳು ಎಲ್ಲ ನೆರೆದಿದ್ದರು. ಆದರೆ ಗಗನ್ ಮತ್ತು ಧೃತಿ ಮನದಲ್ಲಿ ಏನಿದೆ ಎಂಬುವುದು ಯಾರೊಬ್ಬರಿಗೂ ತಿಳಿಯದ ವಿಷಯ. ಗಗನ್ ಅದೊಂದು ದಿನ ಧೃತಿ ಬೇಗ ರೆಡಿಯಾಗು, ಆಚೆ ಹೋಗೋಣ ಎಂದು ಹೇಳಿದೊಡನೆ ಧೃತಿ ರೆಡಿಯಾಗಿ ನಡಿ ಗಗನ್ ಹೋಗೋಣ ಎಂದು ಹೇಳುವಾಗ ಅಲ್ಲಿಗೆ ಬಂದ ಸರಳ, ಧೃತಿ ಇನ್ನ ಮುಂದೆ ಗಗನ್ನ ಹೋಗೋಬಾರೋ ಅಂತ ಕರೀಬಾರ್ದು ಆಯ್ತಾ ಎಂದು ರೇಗಿಸುತ್ತಾರೆ. ಅವರ ಮಾತಿಗೆ ಬಾರದ ಕಿರುನಗೆಯೊಂದೇ ಉತ್ತರವಾಗುತ್ತದೆ. ಅಮ್ಮ, ಸದ್ಯಕ್ಕೆ ನಾವಿಬ್ಬರು ಸ್ನೇಹಿತರು ಆಯ್ತಾ, ಈಗ ಜಾಗ ಬಿಡು, ನಾನು ಗಗನ್ ಸ್ವಲ್ಪ ಆಚೆ ಹೋಗಬೇಕು ಎಂದು ಅವರ ಉತ್ತರಕ್ಕೂ ಕಾಯದೆ ಅವರನ್ನೇ ದೂಡಿಕೊಂಡು ನಡಿ ಗಗನ್ ಎಂದು ಗಗನ್ನನ್ನು ಕರೆದುಕೊಂಡು ಆಚೆ ಹೋಗುತ್ತಾಳೆ. ಗಗನ್ ಮತ್ತು ಧೃತಿ ಬೆಟ್ಟ ಹತ್ತಿ ದೇವಸ್ಥಾನದ ಬಳಿ ಹೋಗಿ ಅಲ್ಲಿದ್ದ ಲಕ್ಷ್ಮೀ ರಂಗನಾಥ ಸ್ವಾಮಿಯರನ್ನು ನೋಡಿ ನಮಸ್ಕರಿಸಿ ಆಚೆ ಬಂದು ಸುತ್ತಮುತ್ತ ನೋಡುತ್ತಿರುವಾಗ ದೂರದಲ್ಲಿ ಯಾರೋ ಬರುವಂತೆ ಕಾಣುತ್ತಿರುತ್ತದೆ. ಅವನು ಹತ್ತಿರ ಬಂದು, ಹಾಯ್, ಸ್ವಲ್ಪ ತಡ ಆಯಿತು, ಸಾರಿ, ತುಂಬ ಹೊತ್ತು ಆಯ್ತಾ ಬಂದು ಎಂದು ಕೇಳುತ್ತಾನೆ ಅಮರ್. ಅದಕ್ಕೆ ಗಗನ್, ಇಲ್ಲ, ನಾವು ಈಗಷ್ಟೇ ಬಂದಿದ್ದು ಎಂದು ಧೃತಿಯ ಕಡೆ ತಿರುಗುತ್ತಾನೆ.
ಧೃತಿ ಅವನ ಮುಖವನ್ನು ನೋಡಿದೊಡನೆ ಬಂದು ಅವನನ್ನು ತಬ್ಬಿಕೊಂಡು ಅಳತೊಡಗುತ್ತಾಳೆ. ಅಮರ್ ಅವಳನ್ನು ಸಮಾಧಾನಪಡಿಸುತ್ತಿರುವಾಗ ಗಗನ್, ಧೃತಿ ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ ಆಯ್ತಾ ಎಂದು ಹೇಳುವಾಗ ಧೃತಿ, ಅಲ್ಲ ಗಗನ್, ತಾತ ಅಮರ್ನ ಒಪ್ಪುತ್ತಾರ ಎಂದೊಡನೆ ಪ್ರಯತ್ನ ಪಡೋದರಲ್ಲಿ ತಪ್ಪೇನೂ ಇಲ್ಲ ಎಂದು ಗಗನ್ ಹೇಳುವಾಗ, ಹೌದು ಧೃತಿ, ಆತುರ ಪಡೋದು ಬೇಡ ಎಂದು ಅಮರ್ ಸಮಾಧಾನಪಡಿಸುತ್ತಾನೆ. ಸರಿ, ನಾವು ಇಲ್ಲಿ ತುಂಬ ಹೊತ್ತು ಇರೋದಕ್ಕೆ ಆಗಲ್ಲ, ಮೊದಲು ಹಬ್ಬ ಮುಗೀಲಿ, ಆಮೇಲೆ ಮಾತನಾಡೋಣ. ಧೃತಿ ಬಾ ಹೋಗೋಣ, ಬೇಜಾರು ಮಾಡ್ಕೊಬೇಡಿ, ನಿಮಗೆ ಧೃತಿ ಹತ್ರ ಆಮೇಲೆ ಫೋನ್ ಮಾಡಿಸ್ತೀನಿ ಎಂದಾಗ, ಓಕೆ ಗಗನ್, ನನಗೂ ಅರ್ಥ ಆಗುತ್ತೆ, ನೀವಿನ್ನು ಹೊರಡಿ, ನಾನು ಮನೆಯಲ್ಲಿ ಮಾತಾಡ್ತೀನಿ, ಅವರು ನನ್ನಿಷ್ಟದ ವಿರುದ್ಧ ಏನೂ ಮಾಡಲ್ಲ, ಧೃತಿಯನ್ನು ಒಪ್ಕೊತಾರೆ, ನೀವು ಧೈರ್ಯವಾಗಿ ಹೋಗಿ ಬನ್ನಿ, ಹಬ್ಬದ ನಂತರ ನಿಮ್ಮ ಮನೆಯಲ್ಲಿ ಮಾತಾಡಿ, ಆಮೇಲೆ ಅಪ್ಪ ಅಮ್ಮನ ಕರ್ಕೊಂಡು ನಾನು ಬಂದು ಮಾತಾಡ್ತೀನಿ ಆಯ್ತಾ ಎಂದು ಅವರಿಗೆ ಬೀಳ್ಕೊಟ್ಟು ಹೊರಡುತ್ತಾನೆ. ಆದರೆ ಇವರು ಎಣಿಸಿದಂತೆ ನಡೆಯಬೇಕಲ್ಲ, ಎಲ್ಲ ವಿಧಿಯಾಟ. ಯಾರೊಬ್ಬರು ನೋಡಬಾರದೆಂದು ಎಂದುಕೊಂಡಿದ್ದರೂ ದೂರದಲ್ಲಿ ಯಾವುದೋ ಕಣ್ಣುಗಳು ಇವರನ್ನು ಕಂಡಿತ್ತು. ಗಗನ್ ಮತ್ತು ಧೃತಿ ಇದ್ಯಾವುದರ ಪರಿವೇ ಇಲ್ಲದೆ ಮನೆಯ ಕಡೆ ಹೆಜ್ಜೆ ಹಾಕಿದರು. ಮನೆಯಲ್ಲೆಲ್ಲ ಹಬ್ಬದ ಸಂಭ್ರಮ ಸಡಗರ. ಮನೆಯ ತುಂಬ ನೆಂಟರಿಷ್ಟರು. ಪುರೋಹಿತರು ಬಂದು ಸ್ವಲ್ಪ ಶಿವಲಿಂಗಪ್ಪನವರನ್ನು ಕರೆಯಿರಿ ಎಂದು ಹೇಳಿದಾಗ ಎಲ್ಲೋ ಹಬ್ಬದ ಬಗ್ಗೆ ಮಾತನಾಡಬೇಕೇನೋ ಎಂದುಕೊಂಡ ವಿಜಯ್, ಸರಿ ಕೂತ್ಕೊಳ್ಳಿ, ತಾತನ ಕರ್ಕೊಂಡು ಬರ್ತೀನಿ ಎಂದು ತಾತನ ರೂಮಿನೊಳಗೆ ಬಂದ ವಿಜಯ್, ತಾತ ನಿಮ್ಮನ್ನು ನೋಡೋಕೆ ಶಾಸ್ತ್ರಿಗಳು ಬಂದಿದ್ದಾರೆ ಎಂದಾಗ, ಆಯಿತು ಬಂದೆ ನಡಿ, ನಾನೇ ಬರ ಹೇಳಿದ್ದು ಎಂದು ಶಿವಲಿಂಗಪ್ಪ ಕೆಳಗೆ ಇಳಿದು ಬರುತ್ತಿದ್ದ ಶಿವಲಿಂಗಪ್ಪನನ್ನು ಕಂಡೊಡನೆ ಶಾಸ್ತ್ರಿಗಳು ಎದ್ದು ನಿಂತರು. ಅದಕ್ಕೆ ಶಿವಲಿಂಗಪ್ಪ, ಕೂತ್ಕೊಳ್ಳಿ, ತುಂಬ ಸಂತೋಷ ಆಯಿತು ನೀವು ಬಂದಿದ್ದು ಎಂದು ಅವರು ಶಾಸ್ತ್ರಿಗಳ ಮುಂದಿನ ಸೋಫಾದಲ್ಲಿ ಕುಳಿತರು. ರಂಗ, ಸುಮಾ, ಶಾಸ್ತ್ರಿಗಳು ಬಂದಿದ್ದಾರೆ, ಜ್ಯೂಸ್ ತಗೊಂಡು ಬಾ ಎಂದು ಹೇಳಿ ಶಾಸ್ತ್ರಿಗಳಿಗೆ ಜಾತಕ ನೀಡಿದರು. ಅವರು ಅದನ್ನು ಪರಿಶೀಲಿಸತೊಡಗಿದಾಗ ಮನೆ ಮಂದಿಯೆಲ್ಲ ಬಂದು ಅಲ್ಲಿ ನೆರೆದರು. ಆಗ ವಿಜಯ್ ಗಗನ್ ಮತ್ತು ಧೃತಿಯ ಕರೆಯಲು ಅವರ ರೂಮಿಗೆ ಹೋದನು. ಅಲ್ಲಿ ಗಗನ್ ಮತ್ತು ಧೃತಿ ಮಾತನಾಡುತ್ತಾ ಕುಳಿತಿದ್ದರು. ವಿಜಯ್ ಬಂದೊಡನೆ, ಗಗನ್, ದಾತ್ರಿ ಬೇಗ ಬನ್ನಿ, ಪುರೋಹಿತರು ಬಂದಿದ್ದಾರೆ ಎಂದಾಗ, ಹೌದಾ, ಬರಲಿ ಬಿಡು, ಏನು ಹಬ್ಬದ ಕೆಲಸ ಇರಬೇಕು ಎಂದ ಗಗನ್ಗೆ ಮಾತಿಗೆ, ಇಲ್ಲ ಗಗನ್, ಅವರು ನಿನ್ನ ಮತ್ತು ಧೃತಿಯ ಜಾತಕ ನೋಡಲು ಬಂದಿರುವ ಹಾಗಿದೆ ಎಂದಾಗ, ಏನಂದೆ, ಹೌದಾ ಧೃತಿ ಬಾ ಹೋಗೋಣ ಎಂದು ದಡಬಡಾಯಿಸಿ ಹೊರಬಂದರು. ಮನೆ ಮಂದಿಯೆಲ್ಲ ಹಾಲ್ನಲ್ಲಿ ನೆರೆದಿದ್ದರು. ಇವರು ಬಂದೊಡನೆ ಎಲ್ಲರ ಮುಖದಲ್ಲೂ ಸಂತಸ. ಬಾ ಗಗನ್, ನಿನ್ನ ಧೃತಿಯ ಜಾತಕ ತೋರಿಸಿದೆ. ಅದಕ್ಕೆ ಶಾಸ್ತ್ರಿಗಳು ಹಬ್ಬ ಮುಗಿದ 8 ದಿನದಲ್ಲೇ ಮದುವೆಗೆ ಒಳ್ಳೆಯ ದಿನ ಎಂದು ಹೇಳಿದ್ದಾರೆ. ನಮಗೆ ಸಮಯ ಕಡಿಮೆ ಇದೆ, ಹಾಗಂತ ಸಿಂಪಲ್ ಆಗಿ ಮಾಡುವಂತಿಲ್ಲ. ತುಂಬ ವರ್ಷದ ನಂತರ ನಮ್ಮ ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುತ್ತಿದೆ. ಹೇಗಿದ್ದರೂ ತಮ್ಮ ಸಂಬಂಧಿಕರೆಲ್ಲ ಇಲ್ಲೇ ಇದ್ದಾರೆ, ಒಟ್ಟಿಗೆ ಮದುವೆ ಮುಗಿಸಿಕೊಂಡೇ ಹೋಗುತ್ತಾರೆ ಎಂದ ಶಿವಲಿಂಗಪ್ಪನವರ ಮಾತಿಗೆ ಗಗನ್, ತಾತ ಹೀಗೆ ಇಷ್ಟು ಅವಸರ, ಇನ್ನೂ ಸ್ವಲ್ಪ ದಿನ ಹೋಗಲಿ, ಆಮೇಲೆ ಮಾತನಾಡೋಣ, ಸದ್ಯಕ್ಕೆ ಈ ಮದುವೆ ಮಾತುಕತೆ ಬೇಡ ಎಂದು ಹೇಳಿ ನಂತರ ಹೋದ ಮೇಲೆ ಧೃತಿ ಮತ್ತು ಅಮರ್ನ ವಿಷಯ ಹೇಳೋಣ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವಾಗಲೇ ಶಿವಲಿಂಗಪ್ಪ ಅವನ ಕಲ್ಪನೆಗೆ ಧಕ್ಕೆ ತರುವಂತೆ, ಗಗನ್, ನಾನು ಒಂದು ಸಲ ನಿರ್ಧಾರ ಮಾಡಿದ ಮೇಲೆ ಮತ್ತೆ ಇನ್ನೊಂದು ಮಾತು ಇಲ್ಲ, ಎಲ್ಲರೂ ಮದುವೆಗೆ ಏನೇನು ಬೇಕು ಎಲ್ಲ ಸಿದ್ಧ ಮಾಡಿಕೊಳ್ಳಿ ಎಂದು ಗಗನ್ ಮಾತನಾಡುವ ಮುನ್ನವೇ ಅಲ್ಲಿಂದ ಹೊರಟರು. ಧೃತಿಗೆ ಇದು ನಿಜವೋ ಸುಳ್ಳೋ ಎಂದು ತಿಳಿಯದೆ ಕಂಗಾಲಾಗಿ ತನ್ನ ರೂಮಿನ ಕಡೆ ಹೊರಟಳು. ಅದನ್ನು ನೋಡಿದ ಗಗನ್ ಧೃತಿ ಇನ್ನೇನೋ ಅನಾಹುತ ಮಾಡಿಕೊಂಡಳೋ ಎಂದು ಅವಳನ್ನು ಹಿಂಬಾಲಿಸಿದನು. ಧೃತಿ ರೂಮಿನೊಳಗೆ ಬಂದೊಡನೆ ಗಗನ್, ನನಗೆ ಅಮರ್ನನ್ನು ಬಿಟ್ಟಿರಲು ಆಗಲ್ಲ, ಅದರ ಬದಲು ನಾನು ಸತ್ತು ಹೋಗುತ್ತೇನೆ ಎಂದಾಗ ಗಗನ್, ಧೃತಿ ಇನ್ನೂ ಸಮಯವಿದೆ, ಯೋಚನೆ ಮಾಡಬೇಡ, ನಾನು ನಿನ್ನ ಜೊತೆ ಇರ್ತೀನಿ ಆಯ್ತಾ ಎಂದು ಅವಳಿಗೆ ಹೇಳಿ, ನಾನು ಅಮರ್ನ ಹತ್ತಿರ ಮಾತಾಡ್ತೀನಿ, ಜೊತೆಗೆ ಮೊದಲು ತಾತನ ಹತ್ತಿರ ಮಾತಾಡಿ ನೋಡ್ತೀನಿ, ಆಮೇಲೆ ಏನಾಗುತ್ತೋ ನೋಡೋಣ, ಏನೇ ಆದರೂ ನಿನ್ನ ಅಮರ್ನ ಒಂದು ಮಾಡೋ ಜವಾಬ್ದಾರಿ ನಂದು ಆಯ್ತಾ, ಏನು ಯೋಚನೆ ಮಾಡದೆ ಮಲಗು ಎಂದಾಗ ಸರಿ ಎಂದು ತಲೆ ಆಡಿಸಿದಳು. ಅವನು ರೂಮಿನಿಂದ ಹೊರಬಂದಾಗ ಅವರ ಚಿಕ್ಕಪ್ಪ ರಂಗ ಎದುರಾಗಿ, ಗಗನ್ ಏನೇ ಮಾಡಿದರೂ ಯೋಚಿಸಿ ಮಾಡು ಎಂದು ಹೇಳಿ ಹೊರಟು ಹೋದರು. ಅವನು ಹೋದ ದಿಕ್ಕನ್ನೇ ನೋಡುತ್ತಾ ನಿಂತ ಗಗನ್ಗೆ ಏನೆಂದು ಅರ್ಥವಾಗಲಿಲ್ಲ. ಎಲ್ಲಿ ಚಿಕ್ಕಪ್ಪನಿಗೆ ವಿಷಯ ತಿಳಿಯಿತೋ ಎಂದು ಮನಸ್ಸಿನಲ್ಲಿ ಅಳುಕುತ್ತಾ ಭಾರವಾದ ಹೆಜ್ಜೆ ಹಾಕುತ್ತಾ ಮುಂದೆ ಏನೆಂದು ತೋಚದೆ ರೂಮನ್ನು ಸೇರಿದ. ಮಂಚದ ಮೇಲೆ ಮಲಗಿದ್ದ ಗಗನ್ನನ್ನು ಸುಮಾಳ ಮಾತು ಅವನ ಯೋಚನೆಯನ್ನು ಅರ್ಧಕ್ಕೆ ನಿಲ್ಲಿಸಿತು. ಗಗನ್, ಊಟಕ್ಕೆ ಬಾ, ಅಲ್ಲಿ ಅಪ್ಪ ಅಮ್ಮ ಮಾವ ಅತ್ತೆ ಎಲ್ಲ ನಿನಗಾಗಿ ಕಾಯುತ್ತಿದ್ದಾರೆ. ಧೃತಿನೂ ಕರೆದೆ, ಅವಳು ನನಗೆ ಹಸಿವಿಲ್ಲ ಅಂತ ಹೇಳಿದಳು, ಯಾಕೋ ಸಪ್ಪಾಗಿದ್ದಾಳೆ ಅಂತ ಅನಿಸಿದೆ. ನಿನಗೆ ಏನಾದರೂ ಗೊತ್ತಾ ಗಗನ್ ಎಂದಾಗ ಗಗನ್, ಏನೂ ಇಲ್ಲ ಚಿಕ್ಕಮ್ಮ, ಅವಳು ಆಗಲೇ ಸ್ವಲ್ಪ ತಲೆನೋವು ಅಂತಿದ್ಲು, ಅದಕ್ಕೆ ಎಲ್ಲೋ ಊಟ ಬೇಡ ಅಂದಿದ್ದಾಳೆ, ಅವಳು ಸ್ವಲ್ಪ ಟೈಮ್ ಮಲಗಲಿ, ನಾನು ಬರ್ತೀನಿ, ನೀವು ನಡೆಯಿರಿ ಚಿಕ್ಕಮ್ಮ ಎಂದು ಅವಳು ಇನ್ನು ಬಿಡುವುದಿಲ್ಲ ಎಂದರಿತ ಗಗನ್ ಸುಮಾಳ ಹಿಂದೆ ಹೊರಟ. ಕೆಳಗೆ ಬರುತ್ತ ಗಗನ್ನ ಮನಸ್ಸಿನಲ್ಲಿ ದುಗುಡ ಹೆಚ್ಚಾಗಿದ್ದು, ಈ ದಿನದ ಸಂತೋಷ ಹೀಗೆ ಚಿರಕಾಲ ಇರಲಿ, ತಾತ ಹೇಗಾದರೂ ಧೃತಿ ಅಮರ್ ಮದುವೆ ಒಪ್ಪಲಿ ದೇವರೇ ಎಂದು ದೇವರ ಮೊರೆ ಹೊಕ್ಕಿದನು. ಹಾಗೆ ನಿಂತ ಗಗನ್ನನ್ನು ಸುಮಾ, ಗಗನ್ ಯಾಕೆ ಹೀಗೆ ನಿಂತು ಬಿಟ್ಟೆ, ಊಟಕ್ಕೆ ಬಾ ಎಂದು ವಾಸ್ತವಕ್ಕೆ ಬಂದಾಗ ಸದ್ದಿಲ್ಲದಂತೆ ಊಟ ಮುಗಿಸಿ ರೂಮಿಗೆ ಹೊರಟನು. ಅವನ ಈ ವರ್ತನೆ ಎಲ್ಲರಿಗೂ ಪ್ರಶ್ನಾರ್ಥಕವಾಯಿತು. ಇನ್ನು ತಡ ಮಾಡುವುದು ಬೇಡ, ಮೊದಲು ತಾತನ ಹತ್ತಿರ ಮಾತಾಡೋಣ ಎಂದು ಶಿವಲಿಂಗಪ್ಪನವರ ರೂಮಿನ ಕಡೆ ಹೊರಟನು. ಅಷ್ಟರಲ್ಲಿ ಶಿವಲಿಂಗಪ್ಪ ಯಾರೊಡನೆಯೋ ಮಾತನಾಡುವುದನ್ನು ಕೇಳಿಸಿಕೊಂಡ ಗಗನ್, ಇದು ಸರಿಯಾದ ಸಮಯವಲ್ಲ, ಹಬ್ಬ ಮುಗಿಯಲಿ, ಆಮೇಲೆ ಮಾತನಾಡಿದರಾಯ್ತು, ಈಗಲೇ ಮಾತನಾಡಿದರೆ ಏನಾದರೂ ತೊಂದರೆಯಾದರೆ ಬೇಡ ಬೇಡ ಎಂದು ಮತ್ತೆ ತನ್ನ ರೂಮಿನೊಳಗೆ ಹೊರಟು ಹೋದನು.
ಊರೆಲ್ಲ ಹಬ್ಬದ ಸಂಭ್ರಮ. ಮುಂಜಾನೆ ಎದ್ದು ಮಡಿಯುಟ್ಟು ದೇವಸ್ಥಾನಕ್ಕೆ ಮನೆ ಮಂದಿ ಎಲ್ಲ ಹೊರಟರು. ದೇವಸ್ಥಾನದಲ್ಲಿ ಸಾಂಗವಾಗಿ ಪೂಜೆಯನ್ನೆಲ್ಲ ನೆರವೇರಿಸಿದರು. ಧೃತಿ ಗಗನ್ನನ್ನು ಪಕ್ಕಕ್ಕೆ ಕರೆದು, ಗಗನ್, ತಾತನ ಹತ್ತಿರ ಮಾತಾಡಿದ್ಯಾ? ನನಗೆ ಯಾಕೋ ಭಯ ಆಯ್ತಾ ಇದೆ. ತಾತನ ಹತ್ತಿರ ಮಾತಾಡ್ತೀನಿ, ನೀನೇನು ಚಿಂತೆ ಮಾಡಬೇಡ. ಅಷ್ಟರಲ್ಲಿ ಅಮರ್ ಅಲ್ಲಿಗೆ ಬಂದನು. ಅವನನ್ನು ಕರೆದುಕೊಂಡು ಹೋಗಿ ಮನೆಯವರಿಗೆಲ್ಲ ಅಮರ್ನನ್ನು ಫ್ರೆಂಡ್ ಎಂದು ಪರಿಚಯಿಸಿ ಅಮರ್ಗೆ ಎಲ್ಲರನ್ನು ಪರಿಚಯಿಸುತ್ತಾ ಬಂದು ಧೃತಿಯ ಹತ್ತಿರ ಕರೆದುಕೊಂಡು ಬಂದು, ನೀವು ಮಾತಾಡ್ತಾ ಇರಿ, ನಾನು ಸ್ವಲ್ಪ ಬರ್ತೀನಿ ಎಂದು ಅವನನ್ನು ಮಾತನಾಡೋಕೆ ಬಿಟ್ಟು ಗಗನ್ ಅಲ್ಲಿಂದ ಮಕ್ಕಳ ಜೊತೆ ಸೇರಿದನು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.